ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಜಾನಪದ ಕ್ರೀಡೆ ಕಂಬಳ. ಸಮಾನ ಮನಸ್ಕರ ತಂಡವೊಂದು ಮಾಜಿ ಸಚಿವ, ಹಿರಿಯ ಹಾಗೂ ಸಜ್ಜನ ರಾಜಕಾರಣಿ ಬಿ ರಮಾನಾಥ ರೈ ಅವರ ಗೌರವಾಧ್ಯಕ್ಷತೆಯಲ್ಲಿ ಮೂಡೂರು ಪಡೂರು ಜೋಡುಕೆರೆ ಕಂಬಳವು ಒಂದು ಕಾಲದಲ್ಲಿ ತಾಲೂಕಿನ ಕಾವಳಕಟ್ಟೆಯಲ್ಲಿ ನಡೆಯುತ್ತಿತ್ತು. ಅಂದಿನ ಕಾಲದಲ್ಲಿ ಆಧುನಿಕ ವ್ಯವಸ್ಥೆಗಳನ್ನ ಒಳಗೊಂಡು ಪ್ರಮುಖ ಕಂಬಳ ಅನ್ನುವಂತ ಹೆಗ್ಗಳಿಕೆಗೆ ಪಡೆದಿತ್ತು. ಬಳಿಕ ಜಾಗದ ಸಮಸ್ಯೆಯಿಂದ ಹಲವು ವರ್ಷದಿಂದ ಕಂಬಳ ನಿಂತಿತ್ತು. ಇದೀಗ ಕಳೆದ 4 ವರ್ಷಗಳಿಂದ ನಾವೂರು ಗ್ರಾಮದ ಕೂಡಿಬೈಲಿನಲ್ಲಿ ನಡೆಯುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಂಬಳ ಉದ್ಘಾಟಿಸಲಿದ್ದಾರೆ. ಬಿ ರಮಾನಾಥ ರೈ ಅವರು ಸಜ್ಜನ ರಾಜಕಾರಣಿ ಎಂದೇ ಹೆಸರಾದವರು. ನಮ್ಮ ಹಿರಿಯ ಮಿತ್ರರೂ ಆಗಿರುವ ಇವರು ಅಮೃತ ಪತ್ರಿಕೆಯನ್ನ ಉದ್ಘಾಟಿಸಿದ್ರು. ಹೀಗಾಗಿ ಅವರ ಹೆಸರಿಗೆ ಕಳಂಕ ಅಂಟಬಾರದು ಎನ್ನುವುದು ಅಮೃತದ ಕಳಕಳಿಯಾಗಿದೆ. ಆದರೆ ಸದರಿ ಕಂಬಳದಲ್ಲಿ ಅಪಸ್ವರವೊಂದು ಅಮೃತಕ್ಕೆ ಕೇಳಿಬಂದಿದೆ. ಬಂಟ್ವಾಳದ ಬೈಪಾಸ್ ರಸ್ತೆಯಲ್ಲಿರುವ ಪ್ರೀತೇಶ್ ಬಾರ್ ಅಂಡ್ ರೆಸ್ಟೋರೆಂಟ್ ಬಾಬು ಅನ್ನುವವರು ಕಂಬಳದಲ್ಲಿ ಬಾರ್ ತೆರೆಯಲಿದ್ದಾರೆ ಅನ್ನುವಂಥ ಸುದ್ದಿ ಅಮೃತಕ್ಕೆ ಸಿಕ್ಕಿದೆ. ಅಷ್ಟೇ ಅಲ್ಲ, ವಿನು ಎಂಬಾತ ಬೈರಾಸ್ ಮತ್ತು ಗುಡುಗುಡು ದಂಧೆಯನ್ನ ನಡೆಸಲಿದ್ದಾನೆ ಅನ್ನುವಂಥ ಸುದ್ದಿಯೂ ತಿಳಿದು ಬಂದಿದೆ. ಒಂದು ವೇಳೆ ಇದು ನಡೆದರೆ ಕಂಬಳ ಹಾಗೂ ಕಂಬಳದ ಗೌರವಾಧ್ಯಕ್ಷತೆ ವಹಿಸಿರುವ ಸಜ್ಜನ ರಾಜಕಾರಣಿ ಬಿ ರಮಾನಾಥ ರೈ ಅವರ ಹೆಸರಿಗೂ ಕಳಂಕ ತಟ್ಟತ್ತೆ. ಅಮೃತವು ಯಾವುದೇ ಕಾರಣಕ್ಕೂ ಇಂತಹ ಘಟನೆ ನಡೆಯೋದಕ್ಕೆ ಆಸ್ಪದ ಕೊಡುವುದಿಲ್ಲ. ಹೀಗಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಎಸ್ಪಿ ಯತೀಶ್ ಅವರು ಹಾಗೂ ಬಂಟ್ವಾಳದ ಡಿವೈಎಸ್ಪಿ ವಿಜಯಪ್ರಸಾದ್ ಅವರು ಹದ್ದಿನ ಕಣ್ಣಿಟ್ಟು ಯಾವುದೇ ಅಪಸವ್ಯಯಗಳು ಸಂಬಂಧಿಸದಂತೆ ಎಚ್ಚರ ವಹಿಸಬೇಕಿದೆ. ಆ ಮೂಲಕ ಕಂಬಳದ ಸಮಾರಂಭವನ್ನ ಯಶಸ್ವಿಗೊಳಿಸಬೇಕೆಂದು ಅಮೃತ ಒತ್ತಾಯಿಸುತ್ತದೆ ಹಾಗೂ ನಮ್ಮ ಕಳಕಳಿಯೂ ಇದೇ ಆಗಿದೆ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.